ಸ್ನೇಹಿತರೆ, H S R P number book ಮಾಡುವಾಗ ಈ ರೀತಿ ಬಂದರೆ ಹೇಗೆ ಬುಕ್ ಮಾಡಬೇಕು? ಸ್ನೇಹಿತರೆ, ಫುಲ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ಈ ವಿಡಿಯೋ ನೋಡಿ ಮತ್ತು ಹೊಸ ಲಿಂಕ್ನಲ್ಲಿ ಹಳೆಯ ಮೋಟ್ರ್ ಕಾರಿಗೆ, ಮೋಟ್ರ್ ಸೈಕಲಿಗೆ ಹೇಗೆ ನಾವು ಎಚ್ ಎಸ್ ಆರ್ ಪಿ ನಂಬರನ್ನು ಬುಕ್ ಮಾಡುವುದು. ಮೊದಲನೆಯಾಗಿ ಸ್ನೇಹಿತರೆ, ನಾವು first H S R P my book ವೆಬ್ಸೈಟ್ನಿಗೆ ನಾವು ಭೇಟಿ ನೀಡಿದರೆ ಸ್ನೇಹಿತರೆ, ಈ ಒಂದು ವಿಂಡೋ ಓಪನ್ ಆಗುತ್ತೆ. ಅದರಲ್ಲಿ ನಮ್ಮ ವೆಹಿಕಲ್ ನಂಬರು, ರಿಜಿಸ್ಟ್ರೇಷನ್ ನಂಬರು ಮತ್ತು ಚೆಸ್ಸಿ ನಂಬರು ಟೈಪ್ ಮಾಡಬೇಕು. ಮೊದಲನೆಯಾಗಿ ಸ್ನೇಹಿತರೆ, ಇಲ್ಲಿ ನಾನು ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರನ್ನು ನಾನು ಇಲ್ಲಿ ಟೈಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಚೆಸ್ಸಿ ನಂಬರು ಮತ್ತು ಇಂಜಿನ್ ನಂಬರು, ನಂತರ ಕ್ಯಾಪ್ಚಾ ಹಾಕಿ ಸ್ನೇಹಿತರೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಕೆಲವೊಂದು ಸಮಯದಲ್ಲಿ ಸರ್ವರ್ ಇಶ್ಯೂ ಇರುವುದರಿಂದ ಸ್ನೇಹಿತರೆ ಕ್ಯಾಪ್ಚನಲ್ಲಿ ಬರೀ ನಾಲ್ಕು ಡಿಜಿಟ್ಸ್ ತೋರಿಸುತ್ತೆ, ಬಟ್ ಅದು ಒಂದೊಂದು ಸತಿ ತೊಗೊಳುತ್ತೆ, ಒಂದೊಂದು ಸತಿ ತೊಗೊಳಲ್ಲ. ಸ್ನೇಹಿತರೆ, ನೀವು ಕ್ಯಾಪ್ಚರ್ನ ರಿಫ್ರೆಶ್ ಮಾಡ್ತಾ ಇದ್ದರೆ ಆರು ಸಂಖ್ಯೆಯ ಕ್ಯಾಪ್ಚಾ ತೋರಿಸುತ್ತದೆ. ಆವಾಗ ನೀವು ಸ್ನೇಹಿತರೆ ಕ್ಯಾಪ್ಚನ್ನು ಹಾಕಿ ಕ್ಲಿಕ್ here ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸ್ನೇಹಿತರೆ, ವೇಟ್ ಮಾಡಿ, ಕ್ಯಾಪ್ಚಾ ಆರು ಸಂಖ್ಯೆ ಬರುವವರೆಗೂ ವೇಟ್ ಮಾಡಿ ಸ್ನೇಹಿತರೆ. ಬಂತು ಸ್ನೇಹಿತರೆ. ನೆಕ್ಸ್ಟ್ ಈ ರೀತಿ ಕ್ಯಾಪ್ಚಾಗೆ ನಾವು ರಿಫ್ರೆಶ್ ಮಾಡ್ತಾ ಇದ್ದರೆ ಈ ರೀತಿ ಒಂದು ಆರು ಸಂಖ್ಯೆಯ ಕ್ಯಾಪ್ಚಾ ತೋರಿಸುತ್ತದೆ. ಆ ಕ್ಯಾಪ್ಚಾವನ್ನು ನಾವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಎಂಟರ್ ಮಾಡಿದ ನಂತರ ಸ್ನೇಹಿತರೆ ಕ್ಲಿಕ್ here ಮೇಲೆ ನಾವು ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಸ್ನೇಹಿತರೆ, as a vendor we are not authorised for this vehicle, please visit W W W dot S I A M dot in for respective H S R P maker. ಈ ರೀತಿ ತೋರಿಸಿದರೆ ಸ್ನೇಹಿತರೆ, ನಾವು ಈ ವೆಬ್ಸೈಟಿಗೆ ಕಾಪಿ ಮಾಡ್ಕೋಬೇಕು. ನೆಕ್ಸ್ಟ್ ಬ್ರೌಸರ್ನಲ್ಲಿ, ನೆಕ್ಸ್ಟ್ ಇನ್ನೊಂದು ವಿಂಡೋನಲ್ಲಿ ಸ್ನೇಹಿತರೆ ಇದನ್ನು ಈ ವೆಬ್ಸೈಟಿಗೆ ನಾವು ಭೇಟಿ ಮಾಡಬೇಕು. ಸ್ನೇಹಿತರೆ, ಈ ವೆಬ್ಸೈಟ್ನಲ್ಲಿ ನಾವು ಹೇಗೆ ರಿಜಿಸ್ಟ್ರೇಷನ್ ಮಾಡಬೇಕು, ಹೇಗೆ ಬುಕ್ ಮಾಡಬೇಕು ಎಂದು ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡುತ್ತೇನೆ. ಸ್ನೇಹಿತರೆ, ಈ ರೀತಿ ತೋರಿಸುವಂತಹ ವೆಹಿಕಲ್ಗಳಿಗೆ, ಅಂದರೆ ಹಳೆ ವೆಹಿಕಲ್ಗಳಿಗೆ ಸಾಮಾನ್ಯವಾಗಿ ಈ ರೀತಿ ಎರರನ್ನು ತೋರಿಸುತ್ತದೆ. ಅವರು ಇಂತಹ ಸಮಸ್ಯೆ ಬಂದಿರುವಂತಹ ಎಲ್ಲ ಗ್ರಾಹಕರಿಗೂ ನೀವು ಸ್ನೇಹಿತರೆ ಇದರಲ್ಲಿ ತೋರಿಸುವಂತಹ ಎಸ್ I A ಎಮ್ಗೆ ನೀವು ಭೇಟಿ ನೀಡಿ ಆ ವೆಬ್ಸೈಟ್ನಲ್ಲಿ ನೀವು ಸ್ನೇಹಿತರೆ ಅಪ್ಲಿಕೇಶನ್ ನೀವು ಈಸಿಯಾಗಿ ಅಪ್ಲೈ ಮಾಡಬಹುದು. ಸ್ನೇಹಿತರೆ, ಬನ್ನಿ ನೋಡೋಣ ಅದರಲ್ಲಿ ಹೇಗೆ ಬುಕ್ ಮಾಡೋದು ಎಂದು. ಸ್ನೇಹಿತರೆ, ಮೊದಲನೆಯಾಗಿ ನಾವು ಕ್ರೋಮ್ ಬ್ರೌಸರ್ನಲ್ಲಿ W W W dot S I A M dot ಅಂತ ನಾವು ಸರ್ಚ್ ಮಾಡಿದರೆ ಸ್ನೇಹಿತರೆ, ನೆಕ್ಸ್ಟ್ ಒಂದು ವಿಂಡೋ ಓಪನ್ ಆಗುತ್ತೆ, ಬರುತ್ತೆ ಸ್ನೇಹಿತರೆ. ಸರ್ವರ್ ಎರರ್ ಇದೆ, ವೇಟ್ ಮಾಡಿ ವೇಟ್ ಮಾಡಿ ವೇಟ್ ಮಾಡಿ. ಹ್ಞೂ ಸ್ನೇಹಿತರೆ ಬಂತು, ವೆಯ್ಟ್ ಮಾಡಿ. W W W dot S I A M dot in ವೆಬ್ಸೈಟಿಗೆ ಭೇಟಿ ನೀಡಿದ ನಂತರ ಸ್ನೇಹಿತರೆ ವೇಟ್ ಮಾಡಿ ವೇಟ್ ಮಾಡಿ ವೇಟ್ ಮಾಡಿ. ಓಕೆ ಸ್ನೇಹಿತರೆ, ನಾವು ಇಲ್ಲಿ ಇವಾಗ ಸೆಕೆಂಡ್ ವೆಬ್ಸೈಟನ್ನು ನಾವು ಇಲ್ಲಿ ಟೈಪ್ ಮಾಡ್ತಾ ಇದ್ದೀನಿ, W W W dot S I A M. ಇಲ್ಲಿ book H S R P ಅಂತ ಕಾಣ್ತಾ ಐತೆ ಸ್ನೇಹಿತರೆ. ಆ ವಿಂಡೋ ಮೇಲೆ ಕ್ಲಿಕ್ ಮಾಡಿದರೆ ಈ ಒಂದು ಹೊಸ ವಿಂಡೋ ಓಪನ್ ಆಗುತ್ತೆ. ಇದರಲ್ಲಿ ಸ್ನೇಹಿತರೆ ನಾನು ಇವಾಗ ಮೊಬೈಲ್ ಡೆಸ್ಕ್ಟಾಪ್ ಮೋಡ್ನಲ್ಲಿ ಮಾಡ್ಕೊತೀನಿ. ಓಕೆ, ನೆಕ್ಸ್ಟ್ ಇದರಲ್ಲಿ ಎಚ್ ಎಸ್ ಆರ್ ಪಿ ಹೊಂದಿರುವ ಅಂದರೆ registration number D L owner name ಇಲ್ಲಿ ನಾವು ಟೈಪ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಅವರ ಇಮೇಲ್ I D ಅವರ ಇಮೇಲ್ I D ಈ ಬಾಕ್ಸ್ನಲ್ಲಿ ನಾವು ಟೈಪ್ ಮಾಡಬೇಕಾಗುತ್ತೆ. ಟೈಪ್ ಮಾಡಿದ ನಂತರ ನಮ್ಮ ರಾಜ್ಯ ಯಾವುದು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಮ್ಮ ರಾಜ್ಯ ಸ್ಟೇಟ್, ನಮ್ಮ ರಾಜ್ಯ ಸ್ನೇಹಿತರೆ ಕರ್ನಾಟಕ. ನೆಕ್ಸ್ಟ್ ಕರ್ನಾಟಕ ಮೇಲೆ ನಾವು ಸೆಲೆಕ್ಟ್ ಮಾಡಿದ ನಂತರ ಸ್ನೇಹಿತರೆ ನೆಕ್ಸ್ಟ್ ಮೊಬೈಲ್ ನಂಬರ್ ಆಗಬೇಕು ಸ್ನೇಹಿತರೆ. ಇಲ್ಲಿ ನಮ್ಮ ಗ್ರಾಹಕರ ಗಾಡಿ ಹೊಂದಿರುವವರ owner name, owner registration number ಮತ್ತು ಇನ್ನೊಂದು ಸತಿ ನಾವು ಇಲ್ಲಿ ಟೈಪ್ ಮಾಡಬೇಕು. ನೆಕ್ಸ್ಟ್ ಅವರ ಮೊಬೈಲ್ ನಂಬರು ಸಹ ನಾವು ಇಲ್ಲಿ ಟೈಪ್ ಮಾಡಬೇಕು. ಮೊಬೈಲ್ ನಂಬರ್ ಟೈಪ್ ಮಾಡಿದ ನಂತರ ಸ್ನೇಹಿತರೆ ಅವರ ಜಿಲ್ಲೆಯ ಹೆಸರು ನಾವು ಇಲ್ಲಿ ಸೆಲೆಕ್ಟ್ ಮಾಡಬೇಕು, ದಾವಣಗೆರೆ ಜಿಲ್ಲೆ. ನೆಕ್ಸ್ಟ್ ಅಗ್ರಿ ಮೇಲೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು ಸ್ನೇಹಿತರೆ. ನೆಕ್ಸ್ಟ್ ಅವರ ಗಾಡಿ ಇರುವಂತಹ ಒಂದು ಇಲ್ಲಿ ಒಂದು ಲೋಗೋ ತೋರಿಸುತ್ತೆ ಸ್ನೇಹಿತರೆ. ಅವರ ಗಾಡಿ ಯಾವ ಕಂಪನಿಗೆ, ಹೀರೋ ಹೊಂಡಾ ಕಂಪನಿಗ ಅಥವಾ ಹೊಂಡಾ ಕಂಪನಿ, ಯಾವ ಕಂಪನಿ ರಿಲೇಟೆಡ್ ಇರುತ್ತೆ ಆ ವೆಹಿಕಲ್, ಮೋಟ್ರ್ ಸೈಕಲ್, ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕು ಸ್ನೇಹಿತರೆ. ಸೆಲೆಕ್ಟ್ ಮಾಡಿದ ನಂತರ ನೆಕ್ಸ್ಟ್ ಈ ರೀತಿ ಒಂದು ವಿಂಡೋ ಓಪನ್ ಆಗುತ್ತೆ ಸ್ನೇಹಿತರೆ. ಇದರ ಮೇಲೆ order your H S R P now ಇದರ ಮೇಲೆ ನಾವು ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ವಿಂಡೋ ಓಪನ್ ಆಗುತ್ತೆ. ಆ ವಿಂಡೋದಲ್ಲಿ ತೋರಿಸುವಂತಹ ಎಲ್ಲ ಸ್ಟೆಪ್ಸ್ ಸ್ನೇಹಿತರೆ ಒನ್ ಬೈ ಒನ್ ನಾವು ಫಿಲ್ ಮಾಡಬೇಕು. ಸ್ನೇಹಿತರೆ, ವಿಶ್ವಕರ್ಮ ಯೋಜನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಮಗೆ ಸರ್ಟಿಫಿಕೇಟ್ ಯಾರಿಗೆ ಬಂದಿಲ್ಲ, ಎಲ್ಲ ಸಂಪೂರ್ಣ ಮಾಹಿತಿ ನನ್ನ ಈ ಯೂಟ್ಯೂಬ್ ಚಾನಲಲ್ಲಿ ಇದೆ ಸ್ನೇಹಿತರೆ. ನೀವು ಸಬ್ಸ್ಕ್ರೈಬ್ ಆಗಿ ಹಾಗೂ ಎಲ್ಲ ವೀಡಿಯೋಸ್ ಹೊಸ ಹೊಸ ಅಪ್ಡೇಟ್ಸ್ಗೆ ನಾವು ನೀವು ನೋಡಬಹುದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ವೆಹಿಕಲ್ ರಿಜಿಸ್ಟ್ರೇಷನ್ ಸ್ಟೇಟ್ Fitter name, location, H S R P order type, next pin ಕೋಡನ್ನು ನಾವಿಲ್ಲಿ ಟೈಪ್ ಮಾಡಬೇಕಾಗುತ್ತೆ. Next vehicle registration number, vehicle chassis number, next vehicle engine number. ಎಲ್ಲ ವಿವರಗಳನ್ನು ನಾವು ಸಂಪೂರ್ಣವಾಗಿ ಟೈಪ್ ಮಾಡಲೇಬೇಕು ಸ್ನೇಹಿತರೆ. ಒಂದು ಸ್ಟೆಪ್ ನೀವು ಮಾಡಿಲ್ಲ ಅಂದರೆ ಅಪ್ಲಿಕೇಶನ್ ನೆಕ್ಸ್ಟ್ ಮೂವ್ನೇ ಆಗಿ ಆಗಲ್ಲ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಒನ್ ಬೈ ಒನ್ ಸ್ಟೆಪ್ಸ್ ನಾವು ಫಿಲ್ ಮಾಡೋಣ. ನೆಕ್ಸ್ಟ್ ಓಲ್ಡ್ ವೆಹಿಕಲ್ ಅಂತ ನಾವು ಸೆಲೆಕ್ಟ್ ಮಾಡ್ಕೋಬೇಕು ಸ್ನೇಹಿತರೆ. ನೆಕ್ಸ್ಟ್ ವೆಹಿಕಲ್ ಹೊಂದಿರುವವರ ಆಧಾರ್ ಕಾರ್ಡ್ನಲ್ಲಿರುವಂತಹ ಪಿನ್ ಕೋಡನ್ನು ನಾವಿಲ್ಲಿ ಟೈಪ್ ಮಾಡಬೇಕು. Next once again vehicle registration ನಂಬರನ್ನು ನಾವಿಲ್ಲಿ ಟೈಪ್ ಮಾಡಬೇಕು. ನೆಕ್ಸ್ಟ್ ವೆಹಿಕಲ್ ಚೆಸ್ಸಿ ನಂಬರ್ ಇನ್ನೊಂದು ಸತಿ ನಾವಿಲ್ಲಿ ಟೈಪ್ ಮಾಡಬೇಕಾಗುತ್ತೆ ಸ್ನೇಹಿತರೆ. Next vehicle engine number type ಮಾಡಿ ವೆರಿಫೈ ಆ್ಯಂಡ್ ಸಬ್ಮಿಟ್ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಈ ರೀತಿ ಒಂದು ವಿಂಡೋ ಓಪನ್ ಆಗುತ್ತೆ. ಸ್ಟೇಟ್ ಅಂದರೆ ಸಿಟಿ, ನಿಮ್ಮ ಸಿಟಿ ಯಾವುದು, ಗ್ರಾಹಕನ ಗ್ರಾಹಕರ ಸಿಟಿ ಯಾವುದು, ಅದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. Next dealer H S R P centre, ನಿಮಗೆ ಯಾವ ಸೆಂಟರ್ ಹತ್ತಿರ ಆಗುತ್ತೆ ಅದೇ ಸೆಂಟರನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಕೆಲವೊಂದು ವೆಹಿಕಲ್ಸ್ಗಳಿಗೆ ತಾಲೂಕು ಲೆವೆಲ್ನಲ್ಲಿ ಎಚ್ ಎಸ್ ಆರ್ ಪಿ ನಂಬರನ್ನು ನೀವು ಬುಕ್ ಮಾಡ್ಬೋದು ಸ್ನೇಹಿತರೆ. ಕೆಲವೊಂದು ವೆಹಿಕಲ್ಸ್ಗಳಿಗೆ ಡಿಸ್ಟಿಕ್ ಲೆವೆಲ್ಲೇ ಡಿಸ್ಟಿಕ್ ಲೆವೆಲಲ್ಲಿ ನಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. Next choose appointment date ಸ್ನೇಹಿತರೆ, ಚೂಸ್ ಅಪಾಯಿಂಟ್ಮೆಂಟ್ ಡೇಟ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಒಂದು ಕ್ಯಾಲೆಂಡರ್ ಓಪನ್ ಆಗುತ್ತೆ. ಅದರಲ್ಲಿ ಯಾವ ಡೇಟಿಗೆ ಇದೆ ಅಲ್ಲಿವರೆಗೂ ನೀವು ಚೆಕ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಫೆಬ್ರವರಿ ಮಂತ್ನಲ್ಲಿ ತೋರಿಸ್ತಾ ಇಲ್ಲ ಅಂತ ಹೇಳಿದರೆ ನೆಕ್ಸ್ಟ್ ಮಂತ್ ಮಾರ್ಚಿಗೆ ನೀವು ಓಪನ್ ಮಾಡಬೇಕು. ಮಾರ್ಚ್ ತಿಂಗಳಲ್ಲಿ ಸಹ ನಿಮಗೆ ಅಪಾಯಿಂಟ್ಮೆಂಟ್ ನಿಮಗೆ ತೋರಿಸ್ತಾ ಇಲ್ಲ ಅಂತ ಹೇಳಿದರೆ ನೆಕ್ಸ್ಟ್ ಮಂತ್ ನೀವು ಓಪನ್ ಮಾಡಬೇಕು. ಅದರಲ್ಲಿ ಯಾವ ಡೇಟ್ ಕಾಣ್ತಾ ಇತ್ತು ಸ್ನೇಹಿತರೆ, ಅದು ಆ ಡೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಅದರಲ್ಲಿ ಯಾವ ಟೈಮಿಂಗ್ಸ್ ಕಾಣುತ್ತೆ ಅದೇ ಟೈಮಿಂಗ್ಸ್ ನೀವು ಇಲ್ಲಿ ಸೆಲೆಕ್ಟ್ ಮಾಡಿ ಬುಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. Next address, billing address line ಅಂದರೆ ಗ್ರಾಹಕನ ಅಡ್ರೆಸ್ ವಿಳಾಸ ಇಲ್ಲಿ ನಾವು ಟೈಪ್ ಮಾಡಬೇಕಾಗುತ್ತೆ. Address line one, address line two, landmark. ಸ್ನೇಹಿತರೆ, ಅವರ ಗ್ರಾಮದ ಹೆಸರು, ತಾಲೂಕಿನ ಹೆಸರು, ಜಿಲ್ಲೆಯ ಹೆಸರು ಮತ್ತು ಅವರ ಪಿನ್ ಕೋಡ್ ನೀವು ಲಾಸ್ಟಿಗೆ ಅಡ್ರೆಸ್ ಲೈನ್ ಟೂನಲ್ಲಿ ನೀವು ಟೈಪ್ ಮಾಡ್ಬೋದು ಸ್ನೇಹಿತರೆ. ಲ್ಯಾಂಡ್ಮಾರ್ಕ್ ಅವರ ಊರ ಹೆಸರಾದರೂ ಬರೀರಿ. ಅಕಸ್ಮಾತ್ ರಿಲೇಟೆಡ್ ಅವ್ರ ನಿಯರ್ ಏನಾದರೂ ಲ್ಯಾಂಡ್ಮಾರ್ಕ್ ಇದ್ದರೆ ಅದನ್ನು ಹಾಸ್ಪಿಟಲ್ ಅಥವಾ ಮಸ್ಜಿದ್ ಅಥವಾ ಟೆಂಪಲ್ ಏನಿದ್ರೂ ನೀವು ಅದನ್ನು ಟೈಪ್ ಮಾಡ್ಬೋದು. ಸಿಟಿ ನೀವು ನಿಮ್ಮ ಅವರು ಹೆಸರು, ಊರಿನ ಹೆಸರು ನೀವು ಇಲ್ಲಿ ಟೈಪ್ ಮಾಡ್ಬೋದು. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸ್ನೇಹಿತರೆ, ಒ ಟಿ ಪಿಗೆ ಮೊಬೈಲ್ ನಂಬರ್ ಕೇಳುತ್ತೆ ಸ್ನೇಹಿತರೆ. ಎಂಟರ್ your mobile number ಅಂದರೆ ಗ್ರಾಹಕನ ಮೊಬೈಲ್ ನಂಬರ್ ನೀವು ಇಲ್ಲಿ ಟೈಪ್ ಮಾಡಬೇಕು. ನೆಕ್ಸ್ಟ್ ಅವರಿಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿಯನ್ನು ನೀವು ತಗೊಂಡು ಸ್ನೇಹಿತರೆ ಟೈಪ್ ಮಾಡಬೇಕು. ಸ್ನೇಹಿತರೆ, ಜನಮಿತ್ರ ರಿಕ್ವೈರ್ಮೆಂಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರತಿ ಗ್ರಾಮ ಪಂಚಾಯತ್ಗಳಲ್ಲಿ ಇಪ್ಪತ್ತೈದು ಸಾವಿರ ಎಸ್ ಎಲ್ ಸಿ ಹುದ್ದೆಗಳ ನೇಮಕಾತಿ. ಈ ಒಂದು ಯೋಜನೆಗೆ, ಈ ಒಂದು ಸೇವೆ ಪಡೆಯುವುದಕ್ಕೆ ಸ್ನೇಹಿತರೆ ಕೇವಲ ಎಸ್ ಎಲ್ ಸಿ ಪಾಸ್ ಆಗಿರಬೇಕು ಅಷ್ಟೇ. ರಾಜ್ಯ ಸರ್ಕಾರದ ಇದು ಒಂದು ಹೊಸ ಯೋಜನೆ ಸ್ನೇಹಿತರೆ. ಇದನ್ನು ನೀವು ಸಹ ವಿಡಿಯೋ ಸಂಪೂರ್ಣವಾಗಿ ನಮ್ಮ ಚಾನಲ್ನಲ್ಲಿ ನೋಡಬಹುದು ಸ್ನೇಹಿತರೆ. ನೆಕ್ಸ್ಟ್ ಮೊಬೈಲ್ ನಂಬರ್ ಹಾಕಿದ ನಂತರ ಒಂದು ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಆ ಒಂದು O T P enter O T P option ಮೇಲೆ ನಾವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಒ ಟಿ ಪಿ ಬರುತ್ತೆ, ವೇಟ್ ಮಾಡಿ. Next O T P type ಮಾಡಿದ ನಂತರ ಸ್ನೇಹಿತರೆ ಈ ರೀತಿ ಒಂದು ವಿಂಡೋ ಓಪನ್ ಆಗುತ್ತೆ. ಆರ್ಡರ್ ನಂಬರ್ ಬರುತ್ತೆ, H S R P cost, old vehicle, H S R P kit, chassis number, engine number, G S T eighteen percent ಎಷ್ಟು ಕಟ್ಟಾಗಿದೆ ಅವೆಲ್ಲ ತೋರಿಸುತ್ತೆ ಸ್ನೇಹಿತರೆ. ರಿಜಿಸ್ಟ್ರೇಷನ್ ನಂಬರು ನೀವು ನೋಡ್ಬೋದು ಸ್ನೇಹಿತರೆ. ಕನ್ವೀನಿಯನ್ಸ್ ಫೀಸ್ ಅದು ಸಹ ನಿಮಗೆ ತೋರಿಸ್ತಾ ಇದೆ. ನೆಕ್ಸ್ಟ್ ಅದೇ ತರಹ ಸ್ನೇಹಿತರೆ ಈ ರೀತಿ ಒಂದು ಈ ಎಲ್ಲ ಮಾಹಿತಿ ಸರಿ ಇದ್ದರೆ I R V ಸ್ನೇಹಿತರೆ ನಿಮಗೆ ಇಲ್ಲಿ ಕಾಣ್ತಾ ಇದೆ, ಒಂದು ಬಾಕ್ಸ್ ಚೆಕ್ ಬಾಕ್ಸ್ ಕಾಣ್ತಾ ಇದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ I bar V ಈ ಎಲ್ಲ ಸ್ಟೇಟ್ಮೆಂಟನ್ನು ನೀವು ಓದ್ಕೊಂಡು ಸ್ನೇಹಿತರೆ ನೆಕ್ಸ್ಟ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಪೇಮೆಂಟನ್ನು ನೀವು ಮಾಡಬೇಕು ಸ್ನೇಹಿತರೆ. Pay rupees four twenty four point eight zero. ನೀವು ಯು ಪಿ ಐ ಮುಖಾಂತರ, ಫೋನ್ಪೇ ಮುಖಾಂತರನೂ ಸಹ ನೀವು ಆನ್ಲೈನ್ನಲ್ಲಿ ಪೇ ಮಾಡಬಹುದು ಸ್ನೇಹಿತರೆ. Make your payment for this vehicle number. ಸ್ನೇಹಿತರೆ ಇಲ್ಲಿ ನೀವು ನೋಡ್ತಾ ಇರಬಹುದು ಸ್ನೇಹಿತರೆ. ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದ ನಂತರ ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್, ವೆಹಿಕಲ್ ನಂಬರ್ ಕೇಳ್ತಾ ಐತೆ. Next vehicle type motor cycle ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಿಮ್ಮ ರಾಜ್ಯ ಮತ್ತು ಇನ್ನೊಂದು ಸತಿ ನೀವು ಸೆಲೆಕ್ಟ್ ಮಾಡ್ಕೋಬೇಕು, ಕರ್ನಾಟಕ. ನೆಕ್ಸ್ಟ್ ಹಾಂ ವೆಹಿಕಲ್ ಟೈಪ್ ಮೋಟ್ರ್ ಸೈಕಲ್ ಅಂದರೆ ಮೋಟ್ರ್ ಸೈಕಲ್, ಸ್ಕೂಟರ್ ಅಂದರೆ ಸ್ಕೂಟರ್ ಟೈಪ್ ಮಾಡ್ಕೊಳ್ಳಿ, ಸೆಲೆಕ್ಟ್ ಮಾಡ್ಕೊಳ್ರಿ. ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಸ್ನೇಹಿತರೆ ನೆಕ್ಸ್ಟ್ ಇನ್ನೊಂದು ವಿಂಡೋ ಓಪನ್ ಆಗುತ್ತೆ. ಪೇಮೆಂಟ್ ಪೇ ಮಾಡೋದು ಆನ್ಲೈನ್ ಮುಖಾಂತರ ಸ್ನೇಹಿತರೆ. ಆನ್ಲೈನ್ನಲ್ಲಿ ನೀವು ಹೇಗೆ ಪೇ ಮಾಡೋದು, U P I app, PhonePe ಮುಖಾಂತರ, ಗೂಗಲ್ ಪೇ ಮುಖಾಂತರ, ಪೇಟಿಎಮ್ ಮುಖಾಂತರ ಸ್ನೇಹಿತರೆ ನೀವು ಹಣವನ್ನು ಪೇ ಮಾಡಬಹುದು ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿ ಮೊಬೈಲ್ ನಂಬರ್, ಗ್ರಾಹಕರನ ಮೊಬೈಲ್ ನಂಬರನ್ನು ನೀವು ಇಲ್ಲಿ ಟೈಪ್ ಮಾಡಬೇಕು. ನೆಕ್ಸ್ಟ್ ಇನ್ನೊಂದು ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಆ ಒಂದು ಒ ಟಿ ಪಿ ನೀವು ಟೈಪ್ ಮಾಡಿದ ನಂತರ ಎಂಟರ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಒಂದು ತೋರಿಸುತ್ತೆ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸ್ನೇಹಿತರೆ, ನೆಕ್ಸ್ಟ್ ಈ ಒಂದು ವಿಂಡೋ ಓಪನ್ ಆಗುತ್ತೆ. ಈ ಎಲ್ಲ ಮಾಹಿತಿಗಳು ಸರಿ ಇದ್ದರೆ ಸ್ನೇಹಿತರೆ, ಪೇ ನೌ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಮೆಂಟ್ ಆದ ಮೇಲೆ ಸ್ನೇಹಿತರೆ, ಈ ರೀತಿ ಒಂದು ಅಕ್ನಾಲೆಜ್ಮೆಂಟ್ ಬರುತ್ತೆ. ಈ ಅಕ್ನಾಲೆಜ್ಮೆಂಟ್ ನಿಮ್ಮ ಗ್ರಾಹಕನಿಗೆ ಪ್ರಿಂಟ್ ಕೊಡಿ. ಈ ಇದರಲ್ಲಿ ಎಲ್ಲ ಡೀಟೇಲ್ಸ್ ಕಾಣುತ್ತೆ. ಓನರ್ ಡೀಟೇಲ್ಸ್, ಆಮೇಲೆ ಯಾರು ಬುಕ್ ಮಾಡ್ತಾರೆ ಅದರೆಲ್ಲ ಡೀಟೇಲ್ಸ್ ತೋರಿಸುತ್ತೆ ಸ್ನೇಹಿತರೆ. ಈ ಒಂದು ಕಾಪಿ ನಿಮ್ಮ ಕಸ್ಟಮರಿಗೆ ಕೊಡಿ. Thanks for watching this video. Please subscribe, like and share.